ನಿಮ್ಮ ಗಂಟ್ಲಲ್ಲಿ ಸದಾ ಕಿರಿಕಿರಿ ಆಗೋದು, ಕೆಮ್ಮು ಬರ್ತಾ ಇದೆ ಅನ್ನುವಂಥ ಅನುಭವ ಆಗ್ತಾ ಇರೋದು, ಇದು ನಿಮ್ಗಾಗ್ತಾ ಇದೆಯಾ? ಇದನ್ನ TickleInThroat ಅಂತ ಕರೀತಾರೆ. ಕೆಲವೊಮ್ಮೆ ಸೌಮ್ಯವಾಗಿರುವಂತಹ ಈ ಕಿರಿಕಿರಿ ದಿನ ಇಡೀ ನಮ್ಮನ್ನ ಕಾಡುತ್ತೆ. ಹಾಗಾದ್ರೆ ಈ ಕಿಚಿಕಿಚಿಗೆ ಕಾರಣ ಏನು, ಪರಿಹಾರಗಳೇನು ಅಂತ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮಾಹಿತಿಗಾಗಿ ನಮ್ಮ ಸಂಪೂರ್ಣ ವಿಡಿಯೋವನ್ನ ನೋಡಿ. ಗಂಟಲು ಕಿಚಿಕಿಚಿ ಅಂದ್ರೆ ಗಂಟಲಿನ ಹಿಂಭಾಗದಲ್ಲಿ ಸೌಮ್ಯವಾಗಿರುವಂತಹ ತುರಿಕೆ ಅಥವಾ ಕಿರಿಕಿರಿ ಇದ್ದಂತೆ ಭಾಸ ಆಗತ್ತೆ. ಇದು ತಕ್ಷಣಕ್ಕೆ ಗಂಟಲು ನೋವನ್ನ ಉಂಟು ಮಾಡದೇ ಇದ್ರೂ ಈ ಅಸಹಜವಾಗಿರುವಂತಹ ಭಾವನೆ ಆಗಾಗ ಕೆಮ್ಮು ಬಂದಂತಹ ಅನುಭವವನ್ನ ನೀಡುತ್ತೆ. ಈ ಕಿರಿಕಿರಿಗೆ ಕಾರಣ ಏನು ಅಂತಂದ್ರೆ, ಮೊದಲನೇದು ಅಲರ್ಜಿ, ನೆಗಡಿಯಾದಾಗ ಮೂಗಿನಿಂದ ಗಂಟಲಿಗೆ ಕಫ ಹೋಗೋದು, ಆಸಿಡ್ ರಿಫ್ಲೆಕ್ಸ್ ಹಾಗೆ ಒಣಗಿರುವಂತಹ ಧೂಳಿನ ಅಥವಾ ಮಾಲಿನ್ಯ ಭರಿತ ಗಾಳಿ ಕೂಡ ಕಾರಣ. ಇನ್ನು ಸಿಗರೇಟ್ನ ಹೊಗೆ, ಮಸಾಲೆಯುಕ್ತ ಆಹಾರ, ಕೆಫಿನ್ ಹಾಗೆ ಆಲ್ಕೋಹಾಲ್ಗಳು ಕೂಡ ಗಂಟಲು ನೋವನ್ನ ಉಂಟು ಮಾಡಬಹುದು. ಕೆಲವೊಮ್ಮೆ ಈ ಗಂಟಲು ಕಿಚಿಕಿಚಿ ಕೋವಿಡ್-19 ನ ಕಾರಣ ಕೂಡ ಆಗಿರಬಹುದು. ಹಾಗಾಗಿ ಇದು ಒಂದು ವಾರಕ್ಕಿಂತ ಹೆಚ್ಚು ಕಾಲ ಮುಂದುವರೆದ್ರೆ ವೈದ್ಯರನ್ನ ಸಂಪರ್ಕಿಸಿ. ವಿಶೇಷವಾಗಿ ಧೂಮಪಾನಿಗಳಲ್ಲಿ ನಿರಂತರವಾಗಿ ಕಿರಿಕಿರಿ ಇರಬಹುದು. ಗಂಟಲು ನೋವು ಇದ್ದಾಗ ಇದು ಶ್ವಾಸಕೋಶದ ಕ್ಯಾನ್ಸರ್ನಂತಹ ಗಂಭೀರ ಪರಿಣಾಮಗಳು ಕೂಡ ಆಗಿರಬಹುದು. ಹಾಗಾಗಿ ಇದನ್ನ ನಿರ್ಲಕ್ಷಿಸೋದು ಒಳ್ಳೆಯದಲ್ಲ. ಇನ್ನು ನಿಮಗೆ ಗಂಟಲು ಕಿಚಿಕಿಚಿ ಕಾಡ್ತಾ ಇದ್ರೆ ಸರಳವಾಗಿರುವಂತಹ ಮನೆಮದ್ದಿನಿಂದ ಇದನ್ನ ನೀವು ಪರಿಹರಿಸಿಕೊಳ್ಬಹುದು. ಮೊದಲನೇದಾಗಿ ದೇಹದ ನೀರಿನ ಅಂಶವನ್ನ ಕಾಪಾಡ್ಕೊಳ್ಳಿ. ಜೇನುತುಪ್ಪ ಸೇರಿಸ್ಕೊಂಡು ಬೆಚ್ಚಗಿನ ಹರ್ಬಲ್ ಟೀಗಳನ್ನ ಕುಡಿತಾ ಇರಿ. ಇದರಿಂದ ಗಂಟಲು ನೋವು ಹಾಗೆ ಗಂಟಲಿನ ಕಿಚಿಕಿಚಿ ಕಡಿಮೆಯಾಗತ್ತೆ. ಹಾಗೆ ದಿನವಿಡೀ ಸಾಕಷ್ಟು ನೀರನ್ನ ಕೂಡ ಕುಡಿಯಿರಿ. ಇನ್ನು ಉಪ್ಪು ನೀರಿನಲ್ಲಿ ಗಾರ್ಗಲನ್ನ ಮಾಡಿ. ಒಂದು ಚಮಚ ಉಪ್ಪನ್ನ ಬೆಚ್ಚಗಿನ ನೀರಿಗೆ ಹಾಕಿ ಗಾರ್ಗಲ್ ಮಾಡೋದ್ರಿಂದಾಗಿ ಕೂಡ ಕಿರಿಕಿರಿ ಕಡಿಮೆಯಾಗತ್ತೆ. ಹ್ಯುಮಿಡಿಫೈಯರ್ನ ಬಳಸಿ. ಒಣಗಿದ ಹವಾಮಾನದಲ್ಲಿ ಈ ಹ್ಯುಮಿಡಿಫೈಯರ್ ಗಂಟಲಿನ ಅಂಗಾಂಶವನ್ನ ತೇವಾಂಶದಿಂದ ಇಡೋದಕ್ಕೆ ಸಹಾಯ ಮಾಡುತ್ತೆ. ಇದಲ್ಲದೆ ವೈದ್ಯರು ಶಿಫಾರಸು ಮಾಡಿರುವಂತಹ ಮಾತ್ರೆಗಳ ಸೇವನೆಯಿಂದಾಗಿ ಲಾಲಾರಸದ ಉತ್ಪಾದನೆ ಹೆಚ್ಚಾಗಿ ಗಂಟಲಿಗೆ ಆರಾಮ ನೀಡುತ್ತೆ. ಇಂಥ ಸಮಯದಲ್ಲಿ ಮಾತಾಡಬೇಕಾದ್ರೆ ಅನಗತ್ಯವಾಗಿ ಕೂಗೋದು ಹಾಗೆ ಎತ್ತರದ ಧ್ವನಿಯಲ್ಲಿ ಮಾತಾಡೋದನ್ನ ತಪ್ಪಿಸಿ. ಗಂಟಲು ಕಿಚಿಕಿಚಿ ತೀರಾ ಸಣ್ಣ ಸಮಸ್ಯೆ ಅಂತ ನಿರ್ಲಕ್ಷಿಸಬೇಡಿ, ಯಾಕಂದ್ರೆ ಇದು ನಿಮ್ಮ ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿಪಡಿಸಬಹುದು. ಒಂದು ವೇಳೆ ಈ ರೀತಿಯ ಕಿಚಿಕಿಚಿ ಮುಂದುವರೆದ್ರೆ ನೀವು ವೈದ್ಯರನ್ನ ಸಂಪರ್ಕಿಸಿ ಹಾಗೆ ಅವರು ಕೊಟ್ಟಿರುವಂತಹ ಮಾತ್ರೆ ಔಷಧಿಗಳನ್ನ ಸೇವಿಸಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಈ ರೀತಿಯ ಹೆಚ್ಚಿನ ಮಾಹಿತಿ ನೋಡೋದಕ್ಕಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.